ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಸಿಕೆವಿ ಕನ್ಸ್ಟ್ರಕ್ಷನ್, ಕೆಎಸ್ಆರ್ಟಿಸಿ ಬಸ್ ಡಿಪೋ ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ 563125. ಐಎಸ್ಒ 9001:2015ರ ಪ್ರಮಾಣೀಕೃತ ಕಂಪನಿಯಾಗಿದ್ದು, ನಮ್ಮಲ್ಲಿ ಕೇವಲ 3499 ರೂಪಾಯಿಗಳಿಗೆ 2D planning ಮತ್ತು 3D elevation ಮಾಡಿಕೊಡಲಾಗುವುದು. ನಮ್ಮಲ್ಲಿ structural design, interior designing, 3D walkthrough, media landscaping design ಸಹ ಮಾಡಿಕೊಡಲಾಗುವುದು. ಜೊತೆಗೆ ನಾವು ಹೊಸ ವಾಣಿಜ್ಯ ಮತ್ತು ವಾಸದ ಮನೆ ಕಟ್ಟಡಗಳನ್ನು ವಾಸ್ತು ಜೊತೆಗೆ ಗುಣಮಟ್ಟದ ಮತ್ತು ಆಕರ್ಷಕವಾಗಿ ನಿರ್ಮಾಣ ಮಾಡಿಕೊಡಲಾಗುವುದು. ಸಂಪರ್ಕಿಸಿ ಸಿಕೆವಿ ಕನ್ಸ್ಟ್ರಕ್ಷನ್, ಕೆಎಸ್ಆರ್ಟಿಸಿ ಬಸ್ ಡಿಪೋ ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ 563125. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9686661332.
ಚಿಂತಾಮಣಿಯಲ್ಲಿ ಇಂಜಿನಿಯರಿಂಗ್ಗೆ ದಾಖಲಾತಿ ಆರಂಭ, ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ತಾತ್ಕಾಲಿಕ ತರಗತಿಗಳು. ಈ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಮೆಡಿಕಲ್ ಕಾಲೇಜು ಬಂದಿದೆ. ಇದೀಗ ಕಾಂಗ್ರೆಸ್ ಸರ್ಕಾರದಲ್ಲಿ ಉನ್ನತ ಶಿಕ್ಷಣ ಸಚಿವರಾಗಿರುವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜು ಚಿಂತಾಮಣಿಗೆ ತರುವಲ್ಲಿ ಯಶಸ್ವಿಯಾಗಿದ್ದು, ಪ್ರಸಕ್ತ ಸಾಲಿನ ಶೈಕ್ಷಣಿಕ ವರ್ಷದಿಂದ ದಾಖಲಾತಿಗಳು ಸಹ ಆರಂಭಗೊಂಡಿದ್ದು, ತಾತ್ಕಾಲಿಕ ತರಗತಿಗಳು ಚಿಂತಾಮಣಿ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ನಡೆಯಲಿದೆ. ಅವಿಭಜಿತ ಜಿಲ್ಲೆಯ ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ಈ ವರ್ಷದಿಂದಲೇ ಸರ್ಕಾರಿ ಇಂಜಿನಿಯರಿಂಗ್ ಆರಂಭಿಸಲು ಸರ್ ಎಂ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಘಟಕ ಕಾಲೇಜು ಸ್ಥಾಪನೆಗೆ ಮುಂದಾಗಿದ್ದು, ಇದು ವಿಶ್ವವಿದ್ಯಾಲಯದ ಅಡಿಯಲ್ಲಿದ್ದು, ಜಿಲ್ಲೆಯಲ್ಲಿ ಅಧಿಕೃತವಾಗಿ ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜು 1 ಕೋಟಿ ರು ವೆಚ್ಚದಲ್ಲಿ ಅವಶ್ಯಕವಾದ ವಸ್ತುಗಳನ್ನು ಖರೀದಿ ಮಾಡುವ ಮೂಲಕ ಕಾಲೇಜು ಆರಂಭಕ್ಕೆ ಕ್ಷಣಗಣನೆ ಸಿದ್ಧವಾಗಿದೆ. ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದ ಕೂಡಲೇ ಜಿಲ್ಲೆಯಲ್ಲಿ ಕೊರತೆ ಇದ್ದ ಇಂಜಿನಿಯರಿಂಗ್ ಕಾಲೇಜನ್ನು ಚಿಂತಾಮಣಿ ತಾಲೂಕಿಗೆ ಮಂಜೂರು ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದು, ಕಾಲೇಜು ಮೊದಲ ವರ್ಷದ ಶೈಕ್ಷಣಿಕ ಚಟುವಟಿಕೆಗಳನ್ನು ಆರಂಭಿಸಲು ಎಲ್ಲ ಸಿದ್ಧತೆ ನಡೆಸಿದೆ. ಈಗಾಗಲೇ ರಾಜ್ಯದಲ್ಲಿ ಸಿಇಟಿ ಪರೀಕ್ಷೆ ಬರೆದಿರುವ ವಿದ್ಯಾರ್ಥಿಗಳು ಕೌನ್ಸಿಲಿಂಗ್ ಮೂಲಕ ವೈದ್ಯಕೀಯ ಹಾಗೂ ಇಂಜಿನಿಯರಿಂಗ್ ಕಾಲೇಜುಗಳ ಆಯ್ಕೆಗೆ ಅವಕಾಶ ಕಲ್ಪಿಸಿದ್ದು, ಅದೇ ರೀತಿ ಜಿಲ್ಲೆಗೆ ಮಂಜೂರಾಗಿರುವ ಚಿಂತಾಮಣಿಯ ಇಂಜಿನಿಯರಿಂಗ್ ಕಾಲೇಜ್ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸಲಾಗಿದೆ. ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಮೊದಲ ಬಾರಿಗೆ 2008ರಲ್ಲಿ ಶಾಸಕರಾಗಿದ್ದಾಗಲೇ ಚಿಂತಾಮಣಿಯಲ್ಲಿ ಸರ್ಕಾರಿ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜ್ ತರುವ ಬಗ್ಗೆ ಪಣ ತೊಟ್ಟಿದ್ದರು. ಆದರೆ ಎರಡು ಬಾರಿ ಸೋಲು ಕಂಡಿದ್ದರಿಂದ ವೈದ್ಯಕೀಯ ಕಾಲೇಜು ಚಿಂತಾಮಣಿಗೆ ತಪ್ಪಿ ಹೋದರೂ, ರಾಜ್ಯ ಸರ್ಕಾರದಲ್ಲಿ ಉನ್ನತ ಶಿಕ್ಷಣ ಸಚಿವರಾಗಿ ಆಯ್ಕೆಯಾದ ಕೂಡಲೇ ತನ್ನ ಬಹುದಿನಗಳ ಕನಸು ನನಸು ಮಾಡುವಲ್ಲಿ ಯಶಸ್ವಿ ಕಂಡಿದ್ದಾರೆ.
ಸದ್ಯಕ್ಕೆ ನಾಲ್ಕು ಕೋರ್ಸ್ಗಳು ಪ್ರಾರಂಭ. ಚಿಂತಾಮಣಿ ನಗರದಲ್ಲಿ 1951ರಲ್ಲಿ ಪ್ರಾರಂಭವಾಗಿರುವ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ತಾತ್ಕಾಲಿಕವಾಗಿ ಪ್ರಾರಂಭವಾಗುತ್ತಿರುವ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ BE Computer Science, BE Computer Science in Artificial Intelligence Machine Learning, BE in Electronics and Communication Engineering ಹಾಗೂ ಬಿಇ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ಕೋರ್ಸ್ಗಳನ್ನು ಆರಂಭಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕೋರ್ಸ್ಗಳು ಸಂಯೋಜನೆ ಆಗಲಿದೆ. 240 ಮಂದಿ ವಿದ್ಯಾರ್ಥಿಗಳಿಗೆ ಪ್ರವೇಶಾವಕಾಶ. ಚಿಂತಾಮಣಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸದ್ಯಕ್ಕೆ ನಾಲ್ಕು ಬಿಇ ಕೋರ್ಸ್ಗಳನ್ನು ಆರಂಭಿಸಲಾಗಿದ್ದು, ಪ್ರತಿ ಕೋರ್ಸ್ಗೆ ಈ ವರ್ಷ ತಲಾ 60 ವಿದ್ಯಾರ್ಥಿಗಳ ಪ್ರವೇಶಕ್ಕೆ ಅನುಮತಿ ನೀಡಲಾಗಿದ್ದು, ಒಟ್ಟು 240 ಮಂದಿ ವಿದ್ಯಾರ್ಥಿಗಳು ಈ ಬಾರಿ ಕಾಲೇಜಿಗೆ ದಾಖಲಾಗಲಿದ್ದಾರೆ ಎಂದು ಕಾಲೇಜಿನ ನೋಡಲ್ ಅಧಿಕಾರಿಯೂ ಆಗಿರುವ ಮುದ್ದೇನಹಳ್ಳಿ ವಿಟಿಯು ಸ್ನಾತಕೋತ್ತರ ಕೇಂದ್ರದ ಪ್ರಾಧ್ಯಾಪಕರಾದ ಡಾಕ್ಟರ್ ಶಿವಮೂರ್ತಿ ಭೇಟಿ ಮಾಡಿದ ವರದಿಗಾರರಿಗೆ ವಿವರಿಸಿದರು. ಕಾಲೇಜಿಗೆ 12.5 ಎಕರೆ ಜಾಗ. ಚಿಂತಾಮಣಿ ನಗರದಲ್ಲಿ ಈ ವರ್ಷದಿಂದಲೇ ಕಾರ್ಯಾರಂಭ ಮಾಡಲಿರುವ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿಗೆ ನಗರದ ಹೊರವಲಯದ ಕನಂಪಲ್ಲಿಯ ಬಳಿ ಯಾದವ್ ಹಾಸ್ಟೆಲ್ ಮುಂಭಾಗದಲ್ಲಿ ಸುಮಾರು 12.5 ಎಕರೆಯಷ್ಟು ಸರ್ಕಾರಿ ಜಮೀನು ಮಂಜೂರು ಮಾಡಲಾಗಿದೆ. ಈಗಾಗಲೇ ಕಾಲೇಜು ಕಟ್ಟಡ ನಿರ್ಮಾಣದ ವಿನ್ಯಾಸ ಅಂತಿಮಗೊಂಡಿದೆ. ಹಂತ ಹಂತವಾಗಿ ಸುಮಾರು 140 ಕೋಟಿ ರು ವೆಚ್ಚದಲ್ಲಿ ಕಾಲೇಜು ಕ್ಯಾಂಪಸ್ ನಿರ್ಮಾಣ ಮಾಡಲು ಯೋಜನೆ ರೂಪಿಸಿದ್ದು, 2-3 ತಿಂಗಳಲ್ಲಿ ಕಾಲೇಜಿಗೆ ಸ್ವಂತ ಕಟ್ಟಡ ನಿರ್ಮಾಣಕ್ಕೆ ಚಾಲನೆ ಸಿಗಲಿದೆ. ಇನ್ನು ಈ ಬಗ್ಗೆ ನೋಡಲ್ ಅಧಿಕಾರಿ ಶಿವಮೂರ್ತಿಯವರು ಪ್ರತಿಕ್ರಿಯಿಸಿ ಮಾತನಾಡಿ, ಚಿಂತಾಮಣಿ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಕಟ್ಟಡ ಸೌಕರ್ಯ ಇರುವುದರಿಂದ ಕಾಲೇಜಿಗೆ ಹೊಸ ಕಟ್ಟಡ ಆಗುವವರೆಗೂ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಕಾಲೇಜು ಆರಂಭಿಸಲು ನಿರ್ಧರಿಸಲಾಗಿದೆ. ಮೊದಲ ವರ್ಷದ ಕೋರ್ಸ್ಗಳು ಆರಂಭಿಸಲು ಹೆಚ್ಚಿನ ಉಪನ್ಯಾಸಕರ ಅಗತ್ಯ ಇರುವುದಿಲ್ಲ. ಎಂಜಿನಿಯರಿಂಗ್ ಕಾಲೇಜಿಗೆ ಅವಶ್ಯಕವಾಗಿರುವ ಬೋಧಕ ಸಿಬ್ಬಂದಿಯನ್ನು ರಾಜ್ಯದ ವಿವಿಧ ಸರ್ಕಾರಿ ತಾಂತ್ರಿಕ ಮಹಾವಿದ್ಯಾಲಯಗಳಲ್ಲಿ ಹೆಚ್ಚುವರಿಯಾಗಿ ಕೆಲಸ ಮಾಡುತ್ತಿರುವ ಅಧ್ಯಾಪಕರನ್ನು ಚಿಂತಾಮಣಿ ಕಾಲೇಜಿಗೆ ನಿಯೋಜಿಸಲು ಬೆಳಗಾವಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಸಿದ್ಧತೆ ಮಾಡಿಕೊಳ್ಳುತ್ತಿದೆ ಎಂದು ವಿವರಿಸಿದರು. ಇನ್ನು ಈ ಬಗ್ಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರು ಪ್ರತಿಕ್ರಿಯಿಸಿ ಮಾತನಾಡಿ, ಚಿಂತಾಮಣಿ ನಗರದಲ್ಲಿ ಸ್ಥಾಪನೆ ಆಗುತ್ತಿರುವ ಇಂಜಿನಿಯರಿಂಗ್ ಕಾಲೇಜಿಗೆ ಈ ವರ್ಷದಿಂದಲೇ ದಾಖಲಾತಿಗಳು ಆರಂಭಗೊಳ್ಳಲಿದೆ. ಕಟ್ಟಡ ನಿರ್ಮಾಣಕ್ಕೆ ಅಗತ್ಯ ಜಮೀನು ಗುರುತಿಸಲಾಗಿದೆ. ಕಟ್ಟಡ ನಿರ್ಮಾಣಕ್ಕೆ ಶೀಘ್ರವೇ ಚಾಲನೆಗಳು ಸಹ ದೊರಕಲಿದೆ. ಪ್ರತಿ ವರ್ಷ ಸರ್ ಎಂ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ ವರ್ಷಕ್ಕೆ 10 ಕೋಟಿ ರುಗಳಂತೆ 4 ವರ್ಷಗಳಲ್ಲಿ 40 ಕೋಟಿ ರುಗಳು ಮತ್ತು ಸರ್ಕಾರದಿಂದ 100 ಕೋಟಿ ರು ಅನುದಾನ ಸಿಗಲಿದೆ ಎಂದು ವಿವರಿಸಿದರು.
ಈ ವರ್ಷದಿಂದ ಚಿಂತಾಮಣಿಯಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಘಟಕ ಕಾಲೇಜು, ಅಂದರೆ ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜ್ ಅಂತಾರೆ. ಇದು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರ್ತದೆ. ಇದು ಈ ವರ್ಷ ನಾಲ್ಕು ವಿಭಾಗಗಳು, ನಾಲ್ಕು ವಿಭಾಗಗಳಲ್ಲಿ computer science, artificial intelligence, machine learning ಎರಡನೇದು, ಮೂರನೇದು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ಸು ಮತ್ತು ಇನ್ನೊಂದು electrical and electronics engineering. So ಇದು ಮೂರು ನಾಲ್ಕು ವಿಭಾಗಗಳಲ್ಲಿ ಈ ವರ್ಷ 60 ಪ್ರವೇಶಾತಿ, ಒಂದೊಂದು ವಿಭಾಗಕ್ಕೆ ಒಟ್ಟು 240 ಪ್ರವೇಶಾತಿ ಇವತ್ತು ಚಿಂತಾಮಣಿಯಲ್ಲಿ ಪಾಲಿಟೆಕ್ನಿಕ್ ಆವರಣದಲ್ಲಿ ತಾತ್ಕಾಲಿಕವಾಗಿ ಪ್ರಾರಂಭ ಆಗುತ್ತೆ. ನಾವು ಈಗಾಗಲೇ ಕನಂಪಲ್ಲಿ ಯಾದವ ಹಾಸ್ಟೆಲ್ ಎದುರುಗಡೆ ಸುಮಾರು 12.5 ಎಕರೆಯಷ್ಟು ಜಮೀನು ನಾವು ಈಗ ಇಂಜಿನಿಯರಿಂಗ್ ಕಾಲೇಜಿಗೆ ಕಟ್ಟುವಂಥದ್ದಕ್ಕೆ ಕೊಟ್ಟಿದ್ದೀವಿ. ವಿನ್ಯಾಸ ಎಲ್ಲ ರೆಡಿ ಇದೆ. ಅದಕ್ಕೆ ಅನುದಾನ ಒದಗಿಸುವಂಥ ಕೆಲಸ ಆಗ್ತಾಯಿದೆ. ಆದಷ್ಟು ಬೇಗ ಅದನ್ನು ಸಂಪುಟದ ಮುಂದೆ ಅನುಮತಿಯನ್ನು ಪಡೆದು ಮುಂದೆ ಟೆಂಡರ್ ಪ್ರಕ್ರಿಯೆಗಳೆಲ್ಲ ಮಾಡಿ ಆದಷ್ಟು ಅದನ್ನು ಪ್ರಾರಂಭ ಮಾಡುವಂಥ ಕೆಲಸ ಮಾಡ್ತೀವಿ. ನೂತನ ಕಟ್ಟಡ ಈಗ ತಾತ್ಕಾಲಿಕವಾಗಿ ಸುಮಾರು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗ ಇರ್ತಕ್ಕಂಥ ಪಾಲಿಟೆಕ್ನಿಕ್ನ ಕೆಲವು ಕೊಠಡಿಗಳು ಮತ್ತು ಕೆಲವು ಜಾಗ ತಗೊಂಡು ಈ ವರ್ಷ ಅಲ್ಲಿ ಬೇಕಾದಂಥ ಮಾರ್ಪಾಡುಗಳು, ಕಂಪ್ಯೂಟರ್ಸು ಇವೆಲ್ಲ ವ್ಯವಸ್ಥೆ ಮಾಡಿಕೊಂಡು ಅಲ್ಲಿ ಪ್ರಾರಂಭ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಈಗಾಗಲೇ CETಯಲ್ಲಿ ನಮ್ಮ ಮ್ಯಾಟ್ರಿಕ್ಸ್ ಏನು ಹೇಳ್ತೀವಿ, ಸೀಟ್ ಮ್ಯಾಟ್ರಿಕ್ಸ್ ಅಂತ, ಅದರಲ್ಲಿ ಕೂಡ ಇವತ್ತು ಬಂದಿದೆ. ಅದರಲ್ಲಿ ಈ ಭಾಗದಲ್ಲಿರ್ತಕ್ಕಂಥವರು ಆಯ್ಕೆ ಮಾಡ್ಕೊಳ್ತಕ್ಕಂಥದಕ್ಕೆ ಅವಕಾಶ ಇದೆ. CET ಮುಖಾಂತರ ಆಯ್ಕೆ ಮಾಡ್ಕೊಳ್ಳುವಂಥದ್ದು ಮಾಡಬೇಕು. ಈ ಒಂದು ಹೊಸ ಕಾಲೇಜಿಗೆ ನಮ್ಮ ವಿಶೇಷವಾಗಿ ಚಿಂತಾಮಣಿ ತಾಲೂಕು ಸುತ್ತಮುತ್ತಲು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಸಮೀಪದ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥವರು ಹೆಚ್ಚು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಹಾಗೂ ಮುಂದಿನ ದಿನಗಳಲ್ಲಿ ಪಾಲಿಟೆಕ್ನಿಕಲ್ಲೂ ಕೂಡ ಅಭಿವೃದ್ಧಿ ಕೆಲಸ ಪ್ರಾರಂಭ ಆಗುತ್ತೆ. ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ. ಅಲ್ಲೂ ಕೆಲಸಗಳು ಕಾರ್ಯಗಳು ಪ್ರಾರಂಭ ಆಗ್ತದೆ. ಅದರಿಂದ ಇದು ಬಹುದಿನಗಳ ಕನಸು ಮತ್ತು ಚಿಂತಾಮಣಿಯಲ್ಲಿ ಇದು ಸರ್ಕಾರಿ ಪಾಲಿಟೆಕ್ನಿಕ್ ಅಂತ ಕರೆಯೋದಕ್ಕಿಂತ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಘಟಕ ಕಾಲೇಜು, ಕಾನ್ಸ್ಟಿಟ್ಯೂಂಟ್ ಕಾಲೇಜು. ಇದು ಒಂದು ರೀತಿ ಸರ್ಕಾರಿ ಕಾಲೇಜಿನ ರೀತಿಯಲ್ಲೇ ವ್ಯವಹರಿಸುತ್ತೆ. ಇದಕ್ಕೆ ಏನು ಇವತ್ತು ಶುಲ್ಕ ಏನಿದೆ, ಫೀಸ್ ಸ್ಟ್ರಕ್ಚರ್ ಏನಿದೆ, ಇದು ಸರ್ಕಾರಿ ಕಾಲೇಜಲ್ಲಿ ನಾವು ಎಷ್ಟು 47-8 ಸಾವಿರ ಏನಿದೆ, ಅದು ಅಷ್ಟು ಫೀಸ್ ಮಾತ್ರ ಇದಕ್ಕೆ ಕಟ್ಟಬೇಕು. 50% ಸೀಟಿಗೆ. 50% ಮೇಲೆ ಸೀಟುಗಳಿಗೆ 76,000 ಆಗುತ್ತೆ. ಇವತ್ತು CET ಮುಖಾಂತರ ಖಾಸಗಿ ಕಾಲೇಜಲ್ಲಿ ನಾವು ಏನು ಗೌರ್ಮೆಂಟ್ ಸೀಟ್ ಅಲಾಟ್ ಮಾಡ್ತೀವಿ, ಅದಕ್ಕೆ 1,07,000ಕ್ಕಿಂತ ಹೆಚ್ಚಾಗುತ್ತೆ. ಆದರೆ ಅದಕ್ಕಿಂತ ಎಲ್ಲದಕ್ಕಿಂತ ಕಮ್ಮಿ ಆಗುತ್ತೆ ಇಲ್ಲಿ. ಇವತ್ತು ಹಾಸ್ಟೆಲ್ ವ್ಯವಸ್ಥೆಗೂ ಕೂಡ ನಾವು ಗುರುತಿಸಿದ್ದೀವಿ ನಮ್ಮ ಪಾಲಿಟೆಕ್ನಿಕ್ ಆವರಣ. ಈಗ ನಿನ್ನೆ ಇವತ್ತು ಕೇಂದ್ರದಿಂದ ನ್ಯಾಷನಲ್ ಏನು ಇವತ್ತು ಸೀಟ್ ಅಲಾಟ್ಮೆಂಟ್ಗೆ ಇವತ್ತು ಒಂದು ವೇಳಾಪಟ್ಟಿ ಪ್ರಕಟ ಮಾಡಿದ್ದಾರೆ. ಆಗಸ್ಟ್ 14ನೇ ತಾರೀಕಿಂದ ಅವರು ವೇಳಾಪಟ್ಟಿ ಪ್ರಕಟ ಮಾಡಿದ್ದಾರೆ. ನಾವು ಎಲ್ಲ ರೀತಿಯಲ್ಲಿ ನಾವು ತಯಾರಿದ್ದೀವಿ. ಈಗ ನಾವು ಒಂದೆರಡು ದಿವಸದಲ್ಲಿ ನಮ್ಮ CET ಏನು ಕೌನ್ಸಿಲಿಂಗ್ ಯಾವತ್ತಿಂದ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡ್ತೀವಿ. ಆದರೆ ಭಾಳ ನೋವಿನ ವಿಚಾರ, ನಾವು ಕೋವಿಡ್ ಸಂದರ್ಭದಲ್ಲಿ ವೇಳಾಪಟ್ಟಿ ಭಾಳ ಹಿಂದೆ ಹೋಗಿತ್ತು. ಈ ವರ್ಷ ಕಷ್ಟಪಟ್ಟು ಎಲ್ಲ ಪರೀಕ್ಷೆಗಳು ಮುಂಚೆ ಮಾಡ್ಕೊಂಡು ಬಂದು ವೇಳಾಪಟ್ಟಿಯಲ್ಲಿ ಬದಲಾವಣೆ ಮಾಡಬೇಕು, ಆದಷ್ಟು ಆಗಸ್ಟ್ ತಿಂಗಳಲ್ಲೇ ಕಾಲೇಜುಗಳು ಪ್ರಾರಂಭ ಆಗಬೇಕು ಅಂತಕ್ಕಂಥ ಇಚ್ಛೆ ಇತ್ತು. ಆದರೆ ಇವತ್ತು ಕೇಂದ್ರದವರು ಕೊಟ್ಟಿರ್ತಕ್ಕಂಥ ವೇಳಾಪಟ್ಟಿಯನ್ನು ನೋಡಿದಾಗ ಅಕ್ಟೋಬರ್ ಅಂತ್ಯದವರೆಗೂ ಅಡ್ಮಿಷನ್ ಆಗುವಂಥ ವಿವಿಧ stages, final, stray sites, stray seats ಇವೆಲ್ಲ ವೇಳಾಪಟ್ಟಿಗೆ ನೋಡಿದಾಗ ಅಕ್ಟೋಬರ್ ಅಂತ್ಯದವರೆಗೂ ಅಡ್ಮಿಷನ್ ಆಗುವಂಥ ಒಂದು ವ್ಯವಸ್ಥೆ ಕೊಟ್ಟಿದ್ದಾರೆ. ಆದರೂ ನಾವು ಆದಷ್ಟು ಬೇಗ ಇದನ್ನು ಪ್ರಕ್ರಿಯೆ ಮಾಡಿ ಕಾಲೇಜುಗಳು ಪ್ರಾರಂಭ ಮಾಡುವಂಥದ್ದಕ್ಕೆ ಎಲ್ಲ ಕ್ರಮ ತೆಗೆದುಕೊಳ್ತಾ ಇದ್ದೀವಿ.